ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಸಿರೀಶಾ. ಮೊದಲಿಗೆ ಹೆಡ್ಲೈನ್ಸ್. ಅಮಾಯಕ ಹೆಣ್ಣು ಮಗಳನ್ನು ದಿಕ್ಕು ತಪ್ಪಿಸಿ ವೇಶ್ಯಾವಾಟಿಕೆ ಕೇಂದ್ರಕ್ಕೆ ಮಾರಾಟ ಮಾಡಿದ ಮೂವರು ಖತರ್ನಾಕ್ ಮಹಿಳೆಯರು ಏಳು ವರ್ಷ ಜೈಲು ಪಾಲು. ಚಿಮುಲ್ ಅಧ್ಯಕ್ಷ ಸ್ಥಾನ ಚುನಾವಣೆ ಹದಿನಾರಕ್ಕೆ ಫಿಕ್ಸ್. ಕಾಂಗ್ರೆಸ್ನಲ್ಲಿ ಹೆಚ್ಚಿದೆ ಪೈಪೋಟಿ, ಜಿಲ್ಲಾ ಉಸ್ತುವಾರಿ ಸಚಿವರ ನಡೆಯತ್ತ ಎಲ್ಲರ ಚಿತ್ತ. ಜೂಲಪಾಳ್ಯದಲ್ಲಿ ಪಶು ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಲೋಕಾರ್ಪಣೆಗೊಳಿಸಿದ ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಸೌಲಭ್ಯಗಳ ಸದ್ಬಳಕೆಗೆ ಕರೆ. ವ್ಯಕ್ತಿ ಪೂಜೆ ಬಿಡಿ, ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಸುಧಾಕರ್ ಬೆಂಬಲಿಗರಿಗೆ ಸಂದೀಪ್ ರೆಡ್ಡಿ ಟಾಂಗ್. ವಾರ್ತೆಗಳ ವಿವರ. ತಮ್ಮ ಮನೆಯಲ್ಲಿ ಉಂಟಾಗಿದ್ದ ಸಮಸ್ಯೆಗೆ ಜಮೀನು ತಕರಾರು ವಿರುದ್ಧ ನ್ಯಾಯ ಕೋರಿ ನ್ಯಾಯಾಲಯದಲ್ಲಿ ದಾವೆ ಹೂಡಿ ಎರಿಂಗೆ ಹೋಗಿದ್ದ ಹೆಣ್ಣು ಮಗಳೊಬ್ಬಳ ತಲೆ ಕೆಡಿಸಿ ಆಕೆಗೆ ಬೆಂಗಳೂರಿನಲ್ಲಿ ಉದ್ಯೋಗ ಕೊಡಿಸುವುದಾಗಿ ಆಸೆ ಹುಟ್ಟಿಸಿ ಕರೆದುಕೊಂಡು ಹೋಗಿ ವೇಶ್ಯಾವಾಟಿಕೆ ದಂಧೆಗೆ ಮಾರಾಟ ಮಾಡಿದ ಮೂವರು ಖತರ್ನಾಕ್ ಕಳ್ಳಿಯರಿಗೆ Chikkaballapur ಒಂದನೇ ಅಧಿಕ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯ ಏಳು ವರ್ಷ ಜೈಲು, ಹದಿನೈದು ಸಾವಿರ ರು ದಂಡ ವಿಧಿಸಿ ತೀರ್ಪು ನೀಡಲಾಗಿದೆ. Chikkaballapur ನ್ಯಾಯಾಲಯದಲ್ಲಿ ಕೇಸು ಮುಗಿಸಿಕೊಂಡು ನ್ಯಾಯಾಲಯಗಳ ಸಂಕೀರ್ಣದ ಮುಂದೆ ಕಾಂಪೌಂಡ್ ಪಕ್ಕದಲ್ಲಿ ನಿಂತಿದ್ದಾಗ ಮಹಿಳೆಯನ್ನ ಪರಿಚಯ ಮಾಡಿಕೊಂಡು ಆಕೆಯ ಬಳಿ ಕುಶಲೋಪಹಾರಿ ವಿಚಾರಿಸಿಕೊಳ್ಳುತ್ತಾ, ತಾವು ಸಮಾಜ ಸೇವಕರು, ಕೆಲಸ ಇಲ್ಲದೆ ಇರುವ ಜನರಿಗೆ ಕೆಲಸ ಕೊಡಿಸಿ ಸಹಾಯ ಮಾಡುತ್ತೇವೆ ಎಂದು ಹೇಳಿ ಆಕೆಯನ್ನ ನಂಬಿಸಿ ಆಕೆಗೆ ಬೆಂಗಳೂರಿನ ಬ್ಯೂಟಿ ಪಾರ್ಲರ್ ಒಂದರಲ್ಲಿ ಕೆಲಸ ಕೊಡಿಸುವುದಾಗಿ ನಂಬಿಸಿ ತಮ್ಮೊಂದಿಗೆ ಕರೆದುಕೊಂಡು ಹೋಗಿದ್ದ ಅಪರಿಚಿತರಾದ ವೆಂಕಟರಮಣಮ್ಮ, ಲಕ್ಷ್ಮೀ ನರಸಮ್ಮ ಮತ್ತು ಶಾರದಾ ಎನ್ನುವವರು ಆಕೆಯನ್ನ ಯಲಹಂಕ ರೈಲ್ವೆ ಸ್ಟೇಷನ್ ಬಳಿ ಇರುವ ಲಾಡ್ಜ್ಗೆ ಕರೆದುಕೊಂಡು ಹೋಗಿದ್ದಾರೆ. ಒಂದು ದಿನ ಅಲ್ಲಿಯೇ ತಂಗಿದ್ದರು. ಆಗ ಅನುಮಾನ ಬಂದ ಅಮಾಯಕ ಮಹಿಳೆ, ಅಯ್ಯೋ ನಾನು ಯಾರಿಗೂ ಹೇಳದೆ ಬಂದಿದ್ದೇನೆ, ನಮ್ಮ ತಾಯಿಗೂ ತಿಳಿಸಿಲ್ಲ, ನನಗೆ ಭಯ ಆಗ್ತಿದೆ ಎಂದು ಗಾಬರಿಗೊಂಡ್ರು. ನಿಮ್ಮ ತಾಯಿಗೆ ನಾನೇ ತಿಳಿಸುತ್ತೇನೆ, ಯಾವುದೇ ಭಯ ಪಡದೆ ನನ್ನ ಜೊತೆ ಇರು ಎಂದು ಸಮಜಾಯಿಸಿ ಹೇಳಿ ಮಾರನೇ ದಿನ ಮತ್ತೊಂದು ಕಡೆ ಕರೆದೊಯ್ದು ಗುರುತು ಪರಿಚಯವಿಲ್ಲದ ವ್ಯಕ್ತಿಯೊಬ್ಬನಿಗೆ ಪರಿಚಯ ಮಾಡಿಸಿ ಆತನಿಂದ ಈ ಕಳ್ಳಿಯರು ಮೂರು ಲಕ್ಷ ಹಣ ಪಡೆದು ಅಲ್ಲಿಂದ ಪರಾರಿಯಾಗಿದ್ದರು ಎನ್ನಲಾಗಿದೆ. ದದೂಡತಿಯೊಬ್ಬನ ಬಳಿ ಮಾತನಾಡುತ್ತಿದ್ದ ದೃಶ್ಯ ಗಮನಿಸಿದ ಆಕೆ ಮತ್ತೊಮ್ಮೆ ಇವರನ್ನು ಪ್ರಶ್ನೆ ಮಾಡುತ್ತಿದ್ದಂತೆ ಗಾಬರಿಗೊಂಡ ಕಿಲಾಡಿಗಳು ದೆಹಲಿಯಲ್ಲಿ ನನಗೆ ಸ್ವಲ್ಪ ಕೆಲಸವಿದೆ, ಅಲ್ಲಿ ನನ್ನ ಸ್ನೇಹಿತರು ಇದ್ದಾರೆ, ಮಾತನಾಡಿಸಿಕೊಂಡು ಬರಬೇಕು, ಅಷ್ಟರೊಳಗೆ ನೀನು ಇಲ್ಲಿದ್ದು ಕೆಲಸ ಮಾಡುತ್ತಿರು ಎಂದು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಇನ್ನು ಆ ಕಳ್ಳಿಯಿಂದ ಆಕೆಯನ್ನು ಖರೀದಿಸಿದ ಆರೋಪಿಗಳು ತಮ್ಮ ಉಸ್ತುವಾರಿಯಲ್ಲಿರುವ ಸದರಿ ಬಿಲ್ಡಿಂಗ್ ರೂಮ್ ನಂಬರ್ ನಲವತ್ತೆರಡರಲ್ಲಿ ಆಕೆಯನ್ನ ಕೂಡಿ ಹಾಕಿ ಒಡೆದು ಬಡಿದು ಆಕೆಯ ಇಚ್ಛೆಯ ವಿರುದ್ಧವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಂತೆ ಬಲವಂತಪಡಿಸಿ. ಇನ್ನು ಆ ಕಳ್ಳಿಯರಿಂದ ಆಕೆಯನ್ನು ಖರೀದಿಸಿದ ಆರೋಪಿಗಳು ತಮ್ಮ ಉಸ್ತುವಾರಿಯಲ್ಲಿರುವ ಸದರಿ ಬಿಲ್ಡಿಂಗ್ ರೂಮ್ ನಂಬರ್ ನಲವತ್ತೆರಡರಲ್ಲಿ ಆಕೆಯನ್ನು ಕೂಡಿ ಹಾಕಿ ಒಡೆದು ಬಡಿದು ಆಕೆಯ ಇಚ್ಛೆಯ ವಿರುದ್ಧವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಂತೆ ಬಲವಂತಪಡಿಸಿ ವೇಶ್ಯಾವಾಟಿಕೆ ಚಟುವಟಿಕೆಗೆ ತಳ್ಳಿರುತ್ತಾರೆ. ಸದರಿ ಬಿಲ್ಡಿಂಗ್ನಲ್ಲಿ ಆಕೆಯೊಂದಿಗೆ ಬೇರೆ ಬೇರೆ ಕಡೆಯಿಂದ ಬಲವಂತದಿಂದ ಕರೆದು ತಂದಿರುವ ಹುಡುಗಿಯರನ್ನ ಕೂಡಿ ಹಾಕಿ ವೇಶ್ಯಾವಾಟಿಕೆಗೆ ದೂಡಿ ಹಣ ಸಂಪಾದನೆ ಮಾಡುತ್ತಿದ್ದ ಲಾಡ್ಜ್ ಮೇಲೆ ಪೊಲೀಸರು ದಾಳಿ ನಡೆಸಿದ ವೇಳೆ Chikkaballapur ದಿಂದ ಕಿಡ್ನಾಪ್ ಆಗಿದ್ದ ಮಹಿಳೆಯ ವಿಳಾಸ ಗೊತ್ತಾಗಿ ಬೆಂಗಳೂರು ಪೊಲೀಸರು Chikkaballapur ಮಹಿಳಾ ಠಾಣೆಗೆ ಕೇಸು ವರ್ಗಾಯಿಸಿದ್ದು, ಈ ಹಿನ್ನೆಲೆಯಲ್ಲಿ ಪ್ರಕರಣ ತನಿಖೆ ಕೈಗೊಂಡು ಮೂವರು ಮಹಿಳೆಯರ ವಿರುದ್ಧ ದೋಷಾರೋಪಣೆ ಪಟ್ಟಿ ಸಲ್ಲಿಸಿದ್ರು. ಸುದೀರ್ಘ ವಿಚಾರಣೆ ನಡೆಸಿದ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಕಾಂತರಾಜುರವರು ಆರೋಪಿಗಳಾದ ವೆಂಕಟರಮಣಮ್ಮ, ಲಕ್ಷ್ಮೀ ನರಸಮ್ಮ ಮತ್ತು ಶಾರದಮ್ಮರಿಗೆ ತಲಾ ಏಳು ವರ್ಷ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಿ ತೀರ್ಪು ಪ್ರಕಟಿಸಿದ್ದು, ಅಮಾಯಕ ಹೆಣ್ಣು ಮಗಳನ್ನು ವೇಶ್ಯಾವಾಟಿಕೆ ದಂಧೆಗೆ ದೂಡಿದ ಮಹಿಳೆಯರು ಈಗ ಕತ್ತಲು ಮನೆ ಸೇರಿದ್ದಾರೆ. ಈ ಪ್ರಕರಣದಲ್ಲಿ Chikkaballapur ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕುಶಾಲ್ ಚೌಕ್ಸೆ ಐಪಿಎಸ್ ತನಿಖೆಯನ್ನು ಪೂರ್ಣಗೊಳಿಸಿ ದೋಷಾರೋಪಣಾ ಪಟ್ಟಿಯನ್ನು ಘನ ನ್ಯಾಯಾಲಯಕ್ಕೆ ಸಲ್ಲಿಸಿಕೊಂಡಿದ್ರು. ಸರ್ಕಾರದ ಪರವಾಗಿ ಜಿಹಿದಾ ಬಾನು ಡಿ ಕಣ್ಣೋಳಿ ಸರ್ಕಾರಿ ಅಭಿಯೋಜಕರು ವಾದ ಮಂಡಿಸಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. K S Narayanaswamy, E news T V, Chikkaballapur. Chikkaballapur ಹಾಲು ಒಕ್ಕೂಟ ಚುನಾವಣೆ ಫಲಿತಾಂಶ ಫೆಬ್ರವರಿ ಒಂದರಂದು ಹೊರಬಿದ್ದಿದೆ. ಕಾಂಗ್ರೆಸ್ ಬೆಂಬಲಿತ ಆರು, ಬಿಜೆಪಿ ಜೆಡಿಎಸ್ನ ಮೈತ್ರಿಕೂಟ ಬೆಂಬಲಿತ ಐದು ಮತ್ತು ಪಕ್ಷೇತರ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಬಣ ಬೆಂಬಲಿತ ಇಬ್ಬರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಈಗ ಅಧ್ಯಕ್ಷರ ಆಯ್ಕೆ ಕಸರತ್ತು ನಡೆಯುತ್ತಿದೆ. ಫೆಬ್ರವರಿ ಹದಿನಾರರಂದು ನಡೆಯುವ ಅಧ್ಯಕ್ಷರ ಚುನಾವಣೆಯಲ್ಲಿ ಯಾರು ಚಿಮುಲ್ ಅಧ್ಯಕ್ಷರಾಗೋದು ಎನ್ನುವ ಚರ್ಚೆ ಜಿಲ್ಲೆಯ ರಾಜಕೀಯ ವಲಯದಲ್ಲಿ ಜೋರಾಗಿ ನಡೆಯುತ್ತಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಯಾರಿಗೆ ಒಲವು ತೋರುತ್ತಾರೆ ಎಂಬುದರತ್ತ ಎಲ್ಲರ ಚಿತ್ತ ಮೂಡಿದೆ.
ನೋಡಿ, ವೋಟರ್ಸ್ ಮಾತ್ರ ಒಳಗಡೆ ಎಂಟ್ರಿ ಕೊಡಿ, ಮೊಬೈಲ್ ಎಲ್ಲ ಇಲ್ಲ ಮೊಬೈಲ್.
ಚಿಮುಲ್ ನಿರ್ದೇಶಕರ ಆಯ್ಕೆ ಚುನಾವಣೆ ಮುಗಿದಿದೆ. ಈಗ ಜಿಲ್ಲೆಯ ಎಲ್ಲರ ಕಣ್ಣು ಅಧ್ಯಕ್ಷರು ಯಾರು ಎಂಬುದರತ್ತ ನೋಡುತ್ತಿದೆ. ಫೆಬ್ರವರಿ ಒಂದರಂದು ಗೆದ್ದ ಹದಿಮೂರು ನಿರ್ದೇಶಕರಲ್ಲಿ ಕಾಂಗ್ರೆಸ್ ಬೆಂಬಲಿತ ಆರು, ಎನ್ಡಿಎ ಮೈತ್ರಿಕೂಟ ಐದು ಹಾಗೂ ಪುಟ್ಟಸ್ವಾಮಿಗೌಡ ಬಣ ಎರಡು ಸ್ಥಾನ ಗೆದ್ದಿದೆ. ಈಗ ಅಧ್ಯಕ್ಷ ಕಿರೀಟ ಯಾರಿಗೆ ಒಲಿಯಲಿದೆ ಅನ್ನೋದು ಚರ್ಚೆಯಲ್ಲಿದೆ. Chikkaballapur ಕ್ಷೇತ್ರದಿಂದ ಶಾಸಕ ಮತ್ತು ಸಚಿವರ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿಗಳ ನಡುವೆಯೇ ಸ್ಪರ್ಧೆ ಬಿದ್ದು ಗೆದ್ದಿರುವ ಸಚಿವರ ಬೆಂಬಲಿತ ನಿರ್ದೇಶಕ ಭರಣಿ ವೆಂಕಟೇಶ್, ಬಾಗೇಪಲ್ಲಿಯಲ್ಲಿ ಗೆಲುವು ಸಾಧಿಸಿರುವ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕ ಮಂಜುನಾಥ ರೆಡ್ಡಿ, ಚಿಂತಾಮಣಿಯಿಂದ ಗೆಲುವು ಸಾಧಿಸಿರುವ ಅಶ್ವತ್ಥ ನಾರಾಯಣ ಬಾಬು ಅವರ ನಡುವೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ನಡೆಯುವ ಸಾಧ್ಯತೆ ಇದೆ.
ಮಂಜುನಾಥ ರೆಡ್ಡಿ ನಾಲ್ಕು ಮತ್ತು ಅಶ್ವತ್ಥ ನಾರಾಯಣ ಬಾಬು ಮೂರು ಬಾರಿ, ಭರಣಿ ವೆಂಕಟೇಶ್ ಎರಡು ಬಾರಿ ಗೆಲುವು ಸಾಧಿಸಿದ್ದಾರೆ. ಆದ್ದರಿಂದ ಈ ಮೂವರು ನಾಯಕರ ಹೆಸರು ಪ್ರಮುಖವಾಗಿ ಕೇಳಿಬರುತ್ತಿದೆ. ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ನಾಯಕರ ಕೃಪಾ ಕಟಾಕ್ಷ ಯಾರ ಮೇಲಿದೆ ಎನ್ನುವುದು ಬಹಿರಂಗವಾಗಿಲ್ಲ. ಇದಲ್ಲದೆ ಸರ್ಕಾರದಿಂದ ಐದು ಸ್ಥಾನಗಳಿಗೆ ನಾಮನಿರ್ದೇಶನ ಸಹ ನಡೆಯಲಿದೆ. ಸರ್ಕಾರದ ನಾಮನಿರ್ದೇಶಕರು ಎನ್ಡಿಡಿಬಿ ಪ್ರತಿನಿಧಿ, ಕೆಎಂಎಫ್ ಪ್ರತಿನಿಧಿ, ಪಶುಸಂಗೋಪನಾ ಇಲಾಖೆ ಪ್ರತಿನಿಧಿ ಮತ್ತು ಸಹಕಾರ ಇಲಾಖೆಯ ಪ್ರತಿನಿಧಿಯು ಚಿಮುಲ್ ನಿರ್ದೇಶಕರಾಗುವರು. ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿರುವ ಕಾರಣ ನಾಮನಿರ್ದೇಶಿತ ಐದು ಸ್ಥಾನಗಳು ಕಾಂಗ್ರೆಸ್ ಪರವಾಗಲಿವೆ. ಈ ಕಾರಣದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯೇ ಅಧ್ಯಕ್ಷರಾಗುವುದು ಖಚಿತ. ಮಂಚೇನಹಳ್ಳಿ ಕ್ಷೇತ್ರದಿಂದ ಗೆಲುವು ಸಾಧಿಸಿರುವ ಕಾಂತರಾಜು ಸಹ ಮೂರು ಬಾರಿ ಗೆಲುವು ಸಾಧಿಸಿದ್ದಾರೆ. ಈ ಹಿಂದೆ ಎನ್ಎಸ್ ಶಿವಶಂಕರ ರೆಡ್ಡಿ ಅವರ ಜೊತೆಗಿದ್ದ ಅವರು ಈಗ ಶಾಸಕ ಕೆ ಪುಟ್ಟಸ್ವಾಮಿಗೌಡ ಅವರ ಜೊತೆಯಲ್ಲಿದ್ದಾರೆ. ಕಾಂತರಾಜು ಅವರ ಹೆಸರು ಅಧ್ಯಕ್ಷ ಸ್ಥಾನಕ್ಕೆ ಚಾಲ್ತಿಗೆ ಬಂದರೆ ಅದಕ್ಕೆ ಶಿವಶಂಕರ ರೆಡ್ಡಿ ಒಪ್ಪುವುದಿಲ್ಲ ಎನ್ನುತ್ತವೆ ಕಾಂಗ್ರೆಸ್ ಮೂಲಗಳು. ಚಿಮುಲ್ ಅಧಿಕಾರ ಹಂಚಿಕೆಯನ್ನು ಮುಖ್ಯಮಂತ್ರಿ ಗಾದಿಯಂತೆ ಹಂಚಿಕೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆದ್ದರಿಂದ ಈ ಬಾರಿ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಇಚ್ಛೆಯಂತೆ ಚಿಮುಲ್ ಅಧ್ಯಕ್ಷರಾಗುತ್ತಾರೆ. ನಂತರದ ಅವಧಿಗೆ ಮುಂದೆ ಸಚಿವರಾಗುವ ಸಾಧ್ಯತೆ ಇರುವ ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿಯವರ ಅಭ್ಯರ್ಥಿ ಚಿಮುಲ್ ಅಧ್ಯಕ್ಷರಾಗುವ ಸಾಧ್ಯತೆ ಇದೆ ಎನ್ನುತ್ತದೆ ಮೂಲಗಳು. ಬಲ್ಲ ಮೂಲದ ಪ್ರಕಾರ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರಾದ ಅಶ್ವತ್ಥ ನಾರಾಯಣ ಬಾಬು ಅಧ್ಯಕ್ಷರಾಗುವ ಸಾಧ್ಯತೆಗಳಿವೆ ಎನ್ನಲಾಗಿದೆ. K S Narayanaswamy, E news T V, Chikkaballapur. Bagepalli ತಾಲೂಕಿನ ಜೂಲಪಾಳ್ಯ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಪಶುವೈದ್ಯಕೀಯ ಆಸ್ಪತ್ರೆಯನ್ನು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಲೋಕಾರ್ಪಣೆಗೊಳಿಸಿ ಸಾರ್ವಜನಿಕರು ಸರ್ಕಾರದ ಸೌಲಭ್ಯಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಿ, ನಿಮ್ಮ ದನ ಕರುಗಳಿಗೆ ಅನಾರೋಗ್ಯ ಉಂಟಾದಾಗ ಸಹಾಯವಾಣಿಗೆ ಕರೆ ಮಾಡಿ ಪಶುವೈದ್ಯರು ಉಚಿತವಾಗಿ ಚಿಕಿತ್ಸೆ ನೀಡುತ್ತಾರೆಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ತಿಳಿಸಿದರು. ಬಾಗೇಪಲ್ಲಿ ತಾಲೂಕಿನ ಜೂಲಪಾಳ್ಯ ಗ್ರಾಮದಲ್ಲಿ ಪಶುವೈದ್ಯ ಆಸ್ಪತ್ರೆಗೆ ಗೋಪೂಜೆ ಮಾಡುವ ಮೂಲಕ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಶಾಸಕ ಸುಬ್ಬಾರೆಡ್ಡಿ ಲೋಕಾರ್ಪಣೆಗೊಳಿಸಿ ಮಾತನಾಡಿ, ಬಾಗೇಪಲ್ಲಿ ತಾಲೂಕಿನ ಕೆಲ ಗ್ರಾಮಗಳಿಂದ ಕುರಿ, ಹಸು, ಮೇಕೆಗಳು ಸೀಮೆ ಹಸುಗಳಿಗೆ ಚಿಕಿತ್ಸೆ ಕಲ್ಪಿಸುವ ಪಶು ಆಸ್ಪತ್ರೆಗೆ ಸಾಗಿಸಲು ಪ್ರಯಾಸ ಪಡುತ್ತಿದ್ದಾರೆ. ಇದರಿಂದ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯಿಂದ ಪಶುವೈದ್ಯಕೀಯ ಉಚಿತ ತುರ್ತು ಚಿಕಿತ್ಸೆ ನೀಡಲಾಗಿದೆ. ರೈತರು ಒನ್ ನೈನ್ ಸಿಕ್ಸ್ ಟೂ ಉಚಿತ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿದರೆ ಪಶುವೈದ್ಯರು ಮತ್ತು ಸಿಬ್ಬಂದಿಯವರು ಗ್ರಾಮಗಳಿಗೆ ಉಚಿತವಾಗಿ ಕುರಿ, ಮೇಕೆ, ಹಸು, ಎಮ್ಮೆಗಳಿಗೆ ಚಿಕಿತ್ಸೆ ನೀಡುತ್ತಾರೆ ಎಂದರು.
ಒನ್ ನೈನ್ ಸಿಕ್ಸ್ ಟೂ ಅಂತ ಒಂದು ಹೆಲ್ಪ್ಲೈನ್ ಇದೆ ಅಪ್ಪ. ಆ ಹೆಲ್ಪ್ಲೈನಿಗೆ ಫೋನ್ ಮಾಡಿದ್ರೆ ಎನಿ ಟೈಮ್ ಎಲ್ಲೇ ಒಂದು ಹಸು ಪ್ರಾಬ್ಲಮ್ ಆಗಿರಲಿ, ಕುರಿ ಇಲ್ಲ ಕುರಿಗಳು ಸತ್ತೋದಾಗ, ಇಲ್ಲ ಕುರಿಗಳಿಗೆ ಹುಷಾರಿಲ್ಲದೆ ಇರುವಾಗ ಫೋನ್ ಮಾಡಿದ್ರೆ ಆಂಬುಲೆನ್ಸಲ್ಲೇ ಒಬ್ಬ ಡಾಕ್ಟ್ರು ಮೆಡಿಸಿನ್ಸ್ ಬಂದು ಅವ್ರಿಗೆ ಅಲ್ಲೇ ಚಿಕಿತ್ಸೆ ನೀಡುವಂಥ ಕಾರ್ಯಕ್ರಮ ನಮ್ಮಲ್ಲಿದೆ.
ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ಇದು ಅನೇಕ ಸಾರ್ವಜನಿಕ ಇದು ಗೊತ್ತಿಲ್ಲ, ತಮ್ಮಲ್ಲಿ ಪ್ರಕಟಣೆ ಮಾಡಬೇಕು, ಸುದ್ದಿ ಬಿತ್ತರಣೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅಂತ ನಿಮ್ಮಲ್ಲಿ ನಾನು.
ಇನ್ನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಇನ್ನೂರು ಕೋಟಿ ವೆಚ್ಚದ ಗಂಟ್ಲಮಲ್ಲಮ್ಮ ಕಣಿವೆ ಕಾಮಗಾರಿ ಸೇರಿದಂತೆ ಕ್ಷೇತ್ರದ ಎಲ್ಲ ಕಾಮಗಾರಿಗೆ ಫೆಬ್ರವರಿ ತಿಂಗಳಲ್ಲಿ ಮುಖ್ಯಮಂತ್ರಿಗಳಿಂದ ಭೂಮಿ ಪೂಜೆ ಮಾಡಿಸಲಾಗುವುದು ಎಂದು ತಿಳಿಸಿದರು. ಬೋಡಿಕದರೇಪಲ್ಲಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಲೋಕಾರ್ಪಣೆ ಮಾಡಿದರು. ಈ ವೇಳೆ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಇಲಾಖೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕೃಷ್ಣಮೂರ್ತಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿಎನ್ ಸತ್ಯನಾರಾಯಣ ರೆಡ್ಡಿ, ಜಿಲ್ಲಾ ಪಂಚಾಯತ್ ತಾಂತ್ರಿಕ ಇಲಾಖೆ ಎಇ ಮಹೇಶ್, ಕೆಡಿಪಿ ಸದಸ್ಯ ಪಿ ಮಂಜುನಾಥ ರೆಡ್ಡಿ, ದರಖಾಸ್ತು ಸಮಿತಿ ಸದಸ್ಯ ಲಕ್ಷ್ಮೀ ನರಸಿಂಹಪ್ಪ ಮತ್ತಿತರರು ಇದ್ದರು. P S Rajesh, E news T V, Bagepalli. ಇದೀಗ ವಿರಾಮ. ವಿರಾಮದ ನಂತರ ENews TV ಮುಂದುವರಿಯುತ್ತದೆ.
ಹರಿ ಪೈಪ್ಸ್ ಕಳೆದ ಹದಿನಾರು ವರ್ಷಗಳಿಂದ ರೈತರಿಗೆ ಡ್ರಿಪ್ ಮಟೀರಿಯಲ್ಸ್ ಪೂರೈಸಿ ವಿಶ್ವಾಸಾರ್ಹತೆಗೆ ಪಾತ್ರರಾಗಿರುವ ಹರಿ ಪೈಪ್ಸ್ನ ಯುವ ರೈತ ಹರೀಶ್ ಗೌಡ ಈಗ ತಮ್ಮದೇ ಆದ ಸ್ವಂತ ಹರಿ ಪೈಪ್ಸ್ ತಯಾರಿಕಾ ಘಟಕವನ್ನ ತೆರೆದಿದ್ದು, ಗುಣಮಟ್ಟದ ಹನಿ ಮತ್ತು ತುಂತುರು ನೀರಾವರಿಯ ಎಲ್ಲ ರೀತಿಯ ಪೈಪ್ಸ್ ಫಿಟ್ಟಿಂಗ್ಸ್ಗಳು ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಹಳೆಯ ಡ್ರಿಪ್ ಪೈಪ್ಗಳನ್ನು ತೆಗೆದುಕೊಂಡು ಎಕ್ಸ್ಚೇಂಜ್ ಮಾಡಲಾಗುತ್ತದೆ. ವಿವಿಧ ಬೆಳೆಗಳಿಗೆ ಗುಣಮಟ್ಟದ ಮಲ್ಚಿಂಗ್ ಪೇಪರ್ ಲಭ್ಯವಿದೆ.
ಖ್ಯಾತ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಪ್ರಶಾಂತ್ ಮೂರ್ತಿ ಸಾರಥ್ಯದಲ್ಲಿ ಆರಂಭಗೊಂಡಿದೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತಿರುವ ಅಭಯ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಚಿಕಿತ್ಸೆಗಳು ಲಭ್ಯ. ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಕೈಗೆಟುಕುವ ದರದಲ್ಲಿ ಒದಗಿಸುವುದು ನಮ್ಮ ಧ್ಯೇಯ. Chikkaballapur ಜಿಲ್ಲೆಯಲ್ಲಿ ಆರಂಭಗೊಂಡಿರುವ ಈ ಆಸ್ಪತ್ರೆಯಲ್ಲಿ ಈ ಕೆಳಕಂಡ ಚಿಕಿತ್ಸೆಗಳು ಲಭ್ಯ. ತುರ್ತು ಸೇವೆ, ಜನರಲ್ ಮೆಡಿಸಿನ್, ಜನರಲ್ ಸರ್ಜರಿ, ಮಕ್ಕಳ ತಜ್ಞ ವೈದ್ಯರ ಸೇವೆ, ಎಂಡೋಸ್ಕೋಪಿ, ಮೂಳೆ ರೋಗ ತಜ್ಞರ ಸೇವೆ, ಸ್ತ್ರೀರೋಗ ತಜ್ಞರ ಸೇವೆ, gastro enterology, C T scanning, ultrasound ಹಾಗೂ ಪ್ರಯೋಗಾಲಯ ಸೇವೆಗಳು ಲಭ್ಯವಿದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ, ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಯಾರೋ ಒಬ್ಬರು ಹೇಳಿದ ಮಾತ್ರಕ್ಕೆ ಪಕ್ಷದಲ್ಲಿ ಟಿಕೆಟ್ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಈಗಲೇ ಗಾಬರಿ ಪಡುವ ಅಗತ್ಯವಿಲ್ಲ. ಚುನಾವಣೆ ಇನ್ನೂ ದೂರವಿದೆ. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ Chikkaballapur ದಲ್ಲಿ ಯುವಕರಿಗೆ ಅವಕಾಶ ನೀಡಬೇಕು ಎಂದು ಹೇಳಿದ್ದನ್ನ ತಪ್ಪಾಗಿ ಅರ್ಥೈಸಿ ಕೆಲವರು ತರಾತುರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ Chikkaballapur ಕ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರೇ ಅಭ್ಯರ್ಥಿ ಎಂದು ಹೇಳಿಕೆ ನೀಡುವುದು ಸ್ವಾರ್ಥ ಸಾಧನೆ. ಬಿಜೆಪಿ ಯುವ ಮುಖಂಡ ಸಂದೀಪ್ ಬಿ ರೆಡ್ಡಿ ಸುಧಾಕರ್ ಬೆಂಬಲಿಗರಿಗೆ ತಿರುಗೇಟು ನೀಡಿದ್ದಾರೆ.
ಬಿಜೆಪಿಯಲ್ಲಿ ಚಿಲ್ಲರೆ ರಾಜಕೀಯ ಇಲ್ಲ. ಯಾರೋ ಒಂದಷ್ಟು ಜನ ಆ ಒಂದು ಏನೋ ತಮ್ಮದೇ ಆದ ಒಂದು ಇದಕ್ಕೋಸ್ಕರ ಏನೋ ಮಾಡ್ತಿದ್ದಾರೆ. ಅವ್ರು ಬಿಟ್ರೆ ಬಿಜೆಪಿ ತುಂಬಾ ದೊಡ್ಡ ಪಕ್ಷ.
ಮುಂದಿನ ವಿಧಾನಸಭಾ ಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭ್ಯರ್ಥಿಯಾಗುತ್ತಾರೆ. ಯಲಹಂಕ ಶಾಸಕ ಸಂದೀಪ್ ರೆಡ್ಡಿಯಂತಹ ಯುವಕರಿಗೆ ಅವಕಾಶ ಮಾಡಿಕೊಡಬೇಕು ಎಂಬ ಹೇಳಿಕೆ ನೀಡಿ ಗೊಂದಲ ಮೂಡಿಸುತ್ತಿದ್ದಾರೆಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗರು ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದ್ದಕ್ಕೆ ಪ್ರತಿಕ್ರಿಯೆ ನೀಡಿದ ಬಿಜೆಪಿ ಯುವ ನಾಯಕ ಸಂದೀಪ್ ರೆಡ್ಡಿ, ಶಾಸಕ ಎಸ್ ಆರ್ ವಿಶ್ವನಾಥ್ ಅವರ ಪಕ್ಷ ನಿಷ್ಠೆ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ವಿಷಯ. ಯಡಿಯೂರಪ್ಪ ಅವರು ಕೆಜೆಪಿ ಸ್ಥಾಪಿಸಿದಾಗಲೂ ವಿಶ್ವನಾಥ್ ಅವರು ಪಕ್ಷ ತೊರೆಯಲಿಲ್ಲ. ಸುಧಾಕರ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿಕೆಟ್ ಬಂದ ಮೇಲೆ ನಮ್ಮನ್ನು ಕರೆಸಿ ಸುಧಾಕರ್ ಬಿಜೆಪಿ ಅಭ್ಯರ್ಥಿ, ಅವರ ಗೆಲುವಿಗಾಗಿ ಶ್ರಮಿಸಬೇಕು ಎಂದಿದ್ರು. ಅದರಂತೆ ನಾವು ಕೆಲಸ ಕೂಡ ಮಾಡಿದ್ದೇವೆ. ಇನ್ನು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಕೇಂದ್ರದಲ್ಲಿ ಮಂತ್ರಿಯಾಗಲಿ ಎಂಬ ದೊಡ್ಡ ಮನಸ್ಸು ಹೊಂದಿ Chikkaballapur ಕ್ಷೇತ್ರವನ್ನು ಯುವಕರಿಗೆ ಅವಕಾಶ ಮಾಡಿಕೊಡಬೇಕು ಎಂದಿದ್ದಾರೆ ಅಷ್ಟೇ. ಅವರ ಅನಿಸಿಕೆಗೆ ವಿರುದ್ಧವಾಗಿ ನಗರಸಭೆ ಮಾಜಿ ಅಧ್ಯಕ್ಷ ಎ ಗಜೇಂದ್ರ ಮತ್ತು ಕೆಲವು ಮುಖಂಡರು ಮಾತನಾಡುವುದು ಎಷ್ಟು ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ್ರು.
ಟಿಕೆಟ್ ಕೊಟ್ರು ಅಂತ ಇಟ್ಕೊಳ್ಳಿ, ನವೀನ್ ಕಿರಣ್ ಅವರು ಕೊಟ್ರು ಅಂತ ಇಟ್ಕೊಳ್ಳಿ, ಕೃಷ್ಣಮೂರ್ತಿ ಅವರು ನಮ್ಗೆ ಬೈದ್ರು ಅದು ಇದು ಅಂದ್ರೆ ಅವ್ರಿಗೆ ಸಿಕ್ತು ಅಂತ ಇಟ್ಕೊಳ್ಳಿ. ನಾನ್ ಕೆಲಸ ಮಾಡಿರೋ ಓಟ್ ಅವ್ರಿಗೆ ಹೋಗಲ್ವಾ? ಯಾಕೆ ಈ ರೀತಿ ಸಣ್ಣ ಸಣ್ಣದಾಗಿ ಯೋಚನೆ ಮಾಡ್ತೀರಾ? ಪಕ್ಷ ಕಟ್ರಪ್ಪ, ಫಸ್ಟ್ ಪಕ್ಷಕ್ಕೆ ಒಂದು ಕಚೇರಿ ಕಟ್ರಿ ನಿಮ್ ಯೋಗ್ಯತೆಗೆ. ದೊಡ್ಡ ದೊಡ್ಡ ಸಾಹುಕಾರರು ನೀವೆಲ್ಲ, ಸ್ವಲ್ಪ ಏನೋ ಚಂದಾಗಿಂದ ಹಾಕೊಡ್ರಿ. ನಮ್ ಕೈಯಲ್ಲಾಗಿದ್ದು ನಾವು ಏನಾದ್ರು ಸಣ್ಣ ಅಳಿಲ್ ಸೇವೆ ಮಾಡ್ತೀವಿ. ಒಂದ್ ಸೈಟ್ ಹುಡುಕ್ರಿ ಫಸ್ಟು, ಪಕ್ಷದ್ದು ಕಚೇರಿ ಕಟ್ರಿ. ಅಲ್ಲಿ ಯಾವುದೋ ಒಂದು ಬಾಡಿಗೆ ಕಚೇರಿ ಆಯ್ತು ಪಾಪ. ಈಗ ಸೀಕಲ್ ರಾಮಚಂದ್ರ ಗೌಡ್ರು ಕಷ್ಟ ಬಿದ್ದು ಏನೋ ಒಂದು ಮಾಡಿ ಅಲ್ಲಿ ಒಳ್ಳೆ ಜಾಗದಲ್ಲಿ ಈಗ ಮಾಡಿದ್ದಾರೆ. ರಾಮಾಂಜನಪ್ಪನವರು ಅವ್ರ ಕೈಯಲ್ಲಾಗಿದ್ದಂಥದ್ದು ಕೆಲಸ ಮಾಡಿದ್ದಾರೆ. ಯಾರನ್ನು ನಾನು ಹಿಂದೆ ತಪ್ಪು ಅಂತ ಹೇಳಲ್ಲ, ಅವ್ರವ್ರ ಯೋಗ್ಯತೆಗೆ ತಕ್ಕಂಗೆ ಅವ್ರವ್ರ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಭುಜಕ್ಕೆ ಭುಜ ಕೊಟ್ಟು ಕೆಲಸ ಮಾಡೋದನ್ನ ಮಾತ್ರ ನಮ್ಮ ಕೆಲಸ ಅಂತ ನಾನು.
ಪಕ್ಷದ ಟಿಕೆಟ್ ವಿಚಾರವಾಗಿ ಕೇವಲ ಡಾಕ್ಟರ್ ಕೆ ಸುಧಾಕರ್ ಹೆಸರು ಮಾತ್ರ ಪ್ರಸ್ತಾಪಿಸುವ ಬದಲು ಹಿರಿಯರಾದ ಕೆವಿ ನಾಗರಾಜ್, ಕೆವಿ ನವೀನ್ ಕಿರಣ್, ಮರಳುಕುಂಟೆ ಕೃಷ್ಣಮೂರ್ತಿ ಅವರ ಹೆಸರನ್ನು ಯಾಕೆ ಪ್ರಸ್ತಾಪಿಸಲಿಲ್ಲ? ಇವರು ಕೂಡ ಪಕ್ಷಕ್ಕಾಗಿ ದುಡಿದಿದ್ದಾರೆ ಎಂದು ಪ್ರಶ್ನಿಸಿದ ಅವರು, ವ್ಯಕ್ತಿಪರ ಬಿಟ್ಟು ಪಕ್ಷದ ಪರ ಕೆಲಸ ಮಾಡಿ, ಬಿಜೆಪಿ ಯಾರೊಬ್ಬರ ಸ್ವತ್ತಲ್ಲ, ಅದು ಕಾರ್ಯಕರ್ತರ ಪಕ್ಷ ಎಂದರು.
ನಾನು ಯಾಕೆ ಬೇರೆಯವ್ರ ಬಗ್ಗೆ ಅವ್ರಿಗೆ ಸಹಿಸಕ್ಕಾಗುತ್ತೋ ಇಲ್ವೋ, ಅವ್ರಿಗೇನಾದ್ರೂ ಟ್ಯಾಬ್ಲೆಟ್ ಕೊಡಿಸ್ಬೇಕಾ, ಅವ್ರಿಗೆ ಆಯಿಂಟ್ಮೆಂಟ್ ಕೊಡಿಸ್ಬೇಕಾ, ನನ್ನ ಕೆಲಸ ಅಲ್ಲ ಅದು, ಅದು ಅವ್ರ ಕೆಲಸ. ಅದನ್ನೇ ನಾನು ಹೇಳ್ತಿರೋದು. ಇದು ಎಲ್ಲ ಆಂತರಿಕವಾಗಿ ಈಗಲೂ ಸಹ ನಾನೇನು ಪತ್ರಿಕಾಗೋಷ್ಠಿ ಕರೆದಿಲ್ಲ. ನಾ ಇವಾಗ ಇಲ್ಲಿ ಬಂದಿರೋದಕ್ಕೆ ತಾವು ಬಂದಿದ್ದೀರಾ, ನೀವು ಕೇಳಿದ್ದಕ್ಕೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಬಿಟ್ರೆ ಇದನ್ನ ನಾವು ಆ, ಏನೋ ಪತ್ರಿಕಾಗೋಷ್ಠಿ ಕರೆದು ನಾವೇನೋ ದೊಡ್ಡದು, ನಮ್ದು ಯಾರ್ದೋ ದೊಡ್ಡದು ಅಂತ ಅದನ್ನೇನು ಮಾಡೋದು ಬೇಡ. ಇದು ಏನಂತಂದ್ರೆ ಪಕ್ಷದ ಆಂತರಿಕ ವಿಷಯ ಆವತ್ತು ಡಿಸೈಡ್ ಆಗುತ್ತೆ. ನಾನು ನೀವು ಎಲ್ಲ ತುಂಬಾ ತುಂಬಾ ಚಿಕ್ಕವರು. ವಿಶ್ವಣ್ಣಂದು ಒಂದು ಪಾಯಿಂಟ್ ಹೋಗ್ಬೋದು, ಸುಧಾಕರ್ ಅವ್ರದ್ದು ಒಂದು ಪಾಯಿಂಟ್ ತಗೊಬೋದು. ಇನ್ನು ನೂರೆಂಟು ಏನು ಕೋರ್ ಕಮಿಟಿ ಇರ್ತದೆ, ಆ ಕಮಿಟಿಯಲ್ಲಿ ಕೂತ್ಕೊಂಡು ಇಲ್ಲಿ ಒಂದು ಸರ್ವೆ, ಒಂದು ನಾಲ್ಕೈದು ಸಲ ಸರ್ವೆ ಮಾಡ್ತಾರೆ. ಜನಗಳಲ್ಲಿ ಹೋಗಿ ಯಾರು ಕೊಟ್ಟರೆ ಸರಿ ಹೋಗುತ್ತೆ ಅಂತ ನೋಡ್ತಾರೆ. ಈ ರೀತಿ ಅಂತ ಇದನ್ನು ಎರಡು ವರ್ಷಕ್ಕೆ ಮೊದಲೇ ಯಾಕೆ ಅಷ್ಟೊಂದು ಆತಂಕಕ್ಕೊಳಗಾಗಿ ಆರೋಗ್ಯ ಯಾಕೆ ಹಾಳು ಮಾಡ್ಕೊತೀರಾ? ಆರಾಮಾಗಿರೋದು ಕಲ್ತ್ಕೊಳ್ಳಿ.
ಗಜೇಂದ್ರ ಕುರಿತು ಮಾತನಾಡಿದ ಅವರು, ಹಲವಾರು ಬಾರಿ ಸುಧಾಕರ್ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಪಕ್ಷ ಬಿಡುವುದಾಗಿ ನನ್ನ ಬಳಿ ಹೇಳಿಕೊಂಡಿದ್ರು. ಆಗ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ದುಡುಕಿ ನಿರ್ಧಾರ ಬೇಡ ಎಂದು ನಾನೇ ಸಮಾಧಾನಪಡಿಸಿದ್ದೆ. ಅಂತವನು ನನಗೆ ತಿರುಗೇಟು ನೀಡುತ್ತಾನೆಯೇ ಎಂದು ಕುಟುಕಿದ ಅವರು, ಸುಧಾಕರ್ ಬಿಜೆಪಿ ಸೇರಿದ ಬಳಿಕ ಪಕ್ಷ ಬಲಿಷ್ಠಗೊಂಡಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ನಾವು ಯಾವತ್ತೂ ಅವರ ವಿರುದ್ಧ ಕೆಲಸ ಮಾಡಿಲ್ಲ, ಯಾವುದೇ ಷಡ್ಯಂತರ ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲೂ ಕೂಡ ಅವರ ಪರ ಕೆಲಸ ಮಾಡಿದ್ದಲ್ಲದೆ ನನ್ನ ಓಟು ಕೂಡ ನೀಡಿದ್ದೇನೆ. ನನ್ನ ಮನೆ ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ ಎಂದರು. K S Narayanaswamy, E news TV, Chikkaballapur. Guarantee ಅನುಷ್ಠಾನ ಸಮಿತಿ ಮಾಡಿ ತಾಲೂಕು ಜಿಲ್ಲಾ ಮಟ್ಟದಲ್ಲೂ ಸಭೆ ಮಾಡುತ್ತಿದ್ದಾರೆ. ಯಾವುದೇ ಸರ್ಕಾರಿ ಸಭೆಗಳಾದಾಗ ಕ್ಯಾಬಿನೆಟ್ ಮಿನಿಸ್ಟರ್ಗಳಂತೆ ವರ್ತಿಸುವ ಇವರೆಲ್ಲರನ್ನ ವಜಾ ಮಾಡಬೇಕು. ಯಾಕೆಂದ್ರೆ ಇವೆಲ್ಲ ಕಾಂಗ್ರೆಸ್ ಸರ್ಕಾರದ ಗಂಜಿ ಕೇಂದ್ರಗಳಾಗಿವೆ. ಬಂಗಾರದ ಭ್ರಷ್ಟಾಚಾರ ರಾಜ್ಯದಲ್ಲಿ ನಡೆಯುತ್ತಿದೆ ಎಂದು ಕೋಲಾರದಲ್ಲಿ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಎಚ್ಚರಿಕೆ ನೀಡಿದರು.
ಹಾಗೂ ಕಾರ್ಯ ಮಾಧ್ಯಮ ವಕ್ತಾರರಾದ ಎಸ್ ಬಿ ಮುನಿ.
ಅಂತ ಅನೇಕ ಮಂತ್ರಿಗಳಿಗಿಂತ
ಕೋಲಾರದ ಬಿಜೆಪಿ ಕಚೇರಿಯಲ್ಲಿ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಸರ್ಕಾರ ನೋ ಕರೆನ್ಸಿ ಕರಪ್ಷನ್ ಸಹ ಬಂಗಾರದ ಮೂಲಕ ಮಾಡುತ್ತಿದ್ದಾರೆ. ಏಕೆಂದರೆ ಕಾಂಗ್ರೆಸ್ ಒಳ್ಳೆಯ ತಂತ್ರಗಾರಿಕೆ ಮಾಡುತ್ತಿದ್ದು ಈಗ ಬಂಗಾರದ ಭ್ರಷ್ಟಾಚಾರ ನಡೆಯುತ್ತಿದೆ ಎಂದು ಸಚಿವರ ಕಚೇರಿಯಲ್ಲಿ ಬಂಗಾರ ಕಳ್ಳತನ ಕುರಿತು ಪ್ರತಿಕ್ರಿಯೆ ನೀಡಿದ್ರು. ವಿಧಾನಸೌಧಕ್ಕೆ ಮುನ್ನೂರು ಗ್ರಾಂ ಬಂಗಾರ ಏಕೆ ಬರುತ್ತೆ ಅಂದ್ರೆ ಬಂಗಾರದ ಭ್ರಷ್ಟಾಚಾರ ರಾಜ್ಯದಲ್ಲಿ ನಡೆಯುತ್ತಿದೆ. ಗ್ಯಾರಂಟಿ ಯೋಜನೆಗಳಿಂದ ತಲಾ ಆದಾಯ ಹೆಚ್ಚಾಗಿದೆ ಅನ್ನೋರಿಗೆ ತಲೆ ಇಲ್ಲ ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಿಗೆ ಟಾಂಗ್ ನೀಡಿದ್ರು.
ಮುಖ್ಯಮಂತ್ರಿಗಳಲ್ಲಿದ್ದು ಇಲ್ಲ ನಮ್ಗೆ ಅನ್ಯಾಯ ಆಗುತ್ತೆ, ನಮ್ಗೆ ಇಷ್ಟು ಕೊಡಿ ಅಂತ ಹಠ ಹಿಡಿಬೇಕಾಗಿತ್ತು. ಲವ್ ಲೆಟರ್ ಬರೆದ್ರೆ ಆಗೋದಿಲ್ಲ ಇವೆಲ್ಲ. It is see no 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 no. ಈಗ ಕಾಂಗ್ರೆಸ್ನವ್ರು ಏನ್ ಮಾಡ್ತಾರೆ, ಎಂ ಪಿಗಳು ಇಷ್ಟು ಜನ ಅವರೆಲ್ಲ ಏನ್ ಮಾಡ್ತಾರೆ, ಅವ್ರ ಕೆಲಸನೇ ಬೇರೆ ಇದೆ. ಜಿ ಎಸ್ ಟಿ ಕಮಿಟಿಯಲ್ಲಿ ಕುತ್ಕೊಳ್ಳಲ್ಲ ಅವರು. ನಿಮಗೆ ಅವಕಾಶ ಇದೆಯಲ್ಲ, ನೀವು ಹೋಗೋದೇ ಇಲ್ಲಲ್ಲ. ಮೈಕ್ ಸಿಕ್ಕಿದ್ರೆ ಸಂತೆ ಭಾಷಣ ಮಾಡೋದಾ ಕಾಂಗ್ರೆಸ್ ಕೆಲಸ? ಪ್ರಯತ್ನ ಮಾಡ್ರಿ. ನಿನ್ನೆ ಹೇಳಿದ್ದೀರಿ, ಎರಡು ಲಕ್ಷ ಎಂಬತ್ತು ಸಾವಿರ ಹುದ್ದೆಗಳು ಖಾಲಿ ಬಿದ್ದಿವೆ ರಾಜ್ಯದಲ್ಲಿ. ತುಂಬ್ರಿ ಅಂದ್ರೆ ಒಳ ಮೀಸಲಾತಿ ಇತ್ಯರ್ಥ ಆಗಿಲ್ಲ, ಅದಕ್ಕೆ ತುಂಬಕ್ಕಾಗಲ್ಲ. ಎರಡು ವರ್ಷ ಎರಡೂವರೆ ವರ್ಷದಿಂದ ಇದೇ ಹೇಳ್ತೀರಿ. ಯುವಕರು ಯಾರ್ಯಾರು ಏಜ್ ಬಾರ್ ಆಗ್ತಿದ್ರು, ಎರಡು ಎರಡೂವರೆ ವರ್ಷ ಮುಂದಕ್ಕೆ ಹೋಗ್ಬಿಟ್ರು ಅವರು. ಕೆಲಸ ಕೊಡ್ತೀರಾ ಈಗ ಅವ್ರಿಗೆಲ್ಲ? ಅವ್ರಿಗೆಲ್ಲ ಆ ಸಂದರ್ಭಕ್ಕೆ ನೀವು ಮಾಡಿದ್ದಿದ್ರಿ ಇವತ್ತು ಎಷ್ಟೋ ಜನ ಕೆಲಸದಲ್ಲಿ ಇರ್ತಿದ್ರು. ಇನ್ನೂ ಅದ್ರ ಹೆಸರು ಹೇಳ್ಕೊಂಡೇ ಮಾಡ್ತಾ ಇದ್ದೀರಲ್ಲ ನೀವು. ಒಳ ಮೀಸಲಾತಿ ತರೋಕ್ಕೂ ನಿಮ್ಮ ನಿಮಗೆ ಯೋಗ್ಯತೆ ಇಲ್ಲ.
ಇನ್ನು ರಾಜ್ಯದಲ್ಲಿ ಎರಡು ಲಕ್ಷ ನಲವತ್ತು ಸಾವಿರ ಸರ್ಕಾರಿ ಹುದ್ದೆಗಳು ಖಾಲಿ ಬಿದ್ದಿವೆ. ಒಳ ಮೀಸಲಾತಿ ಇತ್ಯರ್ಥವಾಗಿಲ್ಲ, ಹಾಗಾಗಿ ಬಾಕಿ ಉಳಿಸಿಕೊಂಡಿದ್ದೇವೆ ಎನ್ನುತ್ತಾರೆ. ಇದನ್ನ ಸಂತೆಯಲ್ಲಿ ನಿಂತು ಭಾಷಣ ಮಾಡುವ ನಿಮಗೆ ನಿರುದ್ಯೋಗಿ ಯುವಕರ ಬಗ್ಗೆ ಕಾಳಜಿ ಇಲ್ಲ ಎಂದು ಕಿಡಿಕಾರಿದ ಅವರು, ನಿಗಮ ಮಂಡಳಿ ಅಧ್ಯಕ್ಷರನ್ನ ರಾಜ್ಯ ಸರ್ಕಾರ ಮಾಡಿದೆ.
ಆದರೆ ಸಾರಾ ಸಗಟಾಗಿ ಎಲ್ಲರಿಗೂ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಕೊಡುವ ಮೂಲಕ ಗಂಜಿ ಕೇಂದ್ರವನ್ನಾಗಿ ಮಾಡಿದ್ದಾರೆ ಎಂದರು. ಈ ವೇಳೆ ಮಾಜಿ ಸಂಸದ ಮುನಿಸ್ವಾಮಿ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಓಂ ಶಕ್ತಿ ಚಲಪತಿ, ಮಂಡಳ ಕಾರ್ಯದರ್ಶಿಗಳು ಭಾಗವಹಿಸಿದ್ರು. ಸತೀಶ್, ENEWS TV, Kolar. ಹಳ್ಳಿ ಸೊಗಡಿನ ಮಕರ ಸಂಕ್ರಾಂತಿ ಹಬ್ಬವು ನಮ್ಮ ಬದುಕನ್ನ ಒಳತಿನ ಕಡೆಗೆ ನಡೆಸುವ ಹಬ್ಬವಾಗಿದೆ ಎಂದು ಅರುವನಹಳ್ಳಿ ಯುವ ಮುಖಂಡ ವೆಂಕಟೇಗೌಡ ತಿಳಿಸಿದರು. ದೇವನಹಳ್ಳಿ ತಾಲೂಕಿನ ಕೊಯ್ರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರುವನಹಳ್ಳಿ ಗ್ರಾಮದಲ್ಲಿ ಅರುವನಹಳ್ಳಿ ಗ್ರಾಮಸ್ಥರಿಂದ ಹಮ್ಮಿಕೊಂಡಿದ್ದ ಮಕರ ಸಂಕ್ರಾಂತಿ ಹಬ್ಬದ ಕಾರ್ಯಕ್ರಮವನ್ನುದ್ದೇಶಿಸಿ ಯುವ ಮುಖಂಡ ವೆಂಕಟೇಗೌಡ ಮಾತನಾಡಿ, ರೈತರಿಗೆ ಇದೊಂದು ಮಹತ್ವದ ಹಬ್ಬವಾಗಿದೆ. ಹೊಲ ಗದ್ದೆಗಳ ಬೆಲೆ ಫಸಲಾಗಿ ದವಸ ಧಾನ್ಯಗಳು ಮನೆ ಸೇರಿ ಸುಗ್ಗಿಯ ಸಡಗರದಲ್ಲಿ ಗ್ರಾಮಸ್ಥರೆಲ್ಲರೂ ಒಗ್ಗೂಡಿ ಆಚರಿಸುವ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವರ್ತೂರಿನ ಹಳ್ಳಿಕಾರ್ ಎತ್ತುಗಳನ್ನು ಕರೆಸಲಾಗಿದೆ. ಜೊತೆಗೆ ವರ್ತೂರು ಸಂತೋಷ್ ಅವರು ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಲಿದ್ದಾರೆ ಎಂದು ಹೇಳಿದರು.
ಅರುವನಹಳ್ಳಿ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬನ ವಿಜೃಂಭಣೆಯಿಂದ ನಿನ್ನೆ ಇವತ್ತು ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಅರುವನಹಳ್ಳಿ ಗ್ರಾಮಸ್ಥರು, ಶ್ರೀ ರಂಗನಾಥ ಸ್ವಾಮಿ ಯುವಕ ಮಂಡಳಿ ಸದಸ್ಯರು ಮತ್ತು ಶ್ರೀ ವಿನಾಯಕ ಯುವಕ ಮಂಡಳಿ ಸದಸ್ಯರು ಎಲ್ಲರೂ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಎಂಟಕ್ಕೂ ಹೆಚ್ಚು ಎತ್ತುಗಳನ್ನು ಒಂದು ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ತರಿಸಲಾಗಿತ್ತು. ಮತ್ತು ವರ್ತೂರ್ ಪ್ರಕಾಶ್ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಅವರು ತಡವಾಗಿ ಬರಲಿಕ್ಕೆ ಆಗಲ್ಲ ಅಂತ ಅವರು ಒಂದು ಸಮಸ್ಯೆ ಹೇಳ್ಕೊಂಡ್ರು.
ಇದೇ ಸಂದರ್ಭದಲ್ಲಿ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳು ದೀಪಾರತಿಗಳನ್ನು ಹೊತ್ತು ಕಾಟರಾಯನ ಗುಡಿಗೆ ಮೆರವಣಿಗೆ ಸಾಗಿ ದೀಪ ಬೆಳಗುವುದರ ಮೂಲಕ ವಿಶೇಷ ಪೂಜೆ ಸಲ್ಲಿಸಿದ್ರು. ಆರು ಜೊತೆ ಜೋಡೆತ್ತುಗಳನ್ನು ಸಿಂಗರಿಸಿ ವಿಶೇಷ ಪೂಜೆ ನೆರವೇರಿಸಿ ಪಟಾಕಿ ಸಿಡಿಸಿ ತಮಟೆ ವಾದ್ಯಗೋಷ್ಠಿಯೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಊರಿನ ಗ್ರಾಮಸ್ಥರೆಲ್ಲರೂ ಮೆರವಣಿಗೆ ಸಾಗಿಸಿದ್ರು. ಈ ವೇಳೆ ಮುಖಂಡರಾದ ಚಂದ್ರಣ್ಣ, ಉಮೇಶ್, ರಂಗನಾಥ್, ಅಕ್ಷಯ್, ಹರ್ಷ, ನವೀನ್ ಜೆ, ಚಂದನ್, ನಾಗರಾಜ್, ನಿತಿನ್, ಪ್ರಜ್ವಲ್, ಜಗದೀಶ್, ಬಸವರಾಜು, ರವಿಕುಮಾರ್, ಶ್ರೀ ರಂಗನಾಥ ಯುವಕ ಮಂಡಳಿ ಸದಸ್ಯರು, ಶ್ರೀ ವಿನಾಯಕ ಯುವಕ ಮಂಡಳಿ ಸದಸ್ಯರು ಉಪಸ್ಥಿತರಿದ್ದರು. ಐದರ್ ಸಾಬ್, ENEWS TV, ದೇವನಹಳ್ಳಿ. ಕೇಂದ್ರದಲ್ಲಿ ಈ ಹಿಂದೆ ಆಡಳಿತ ನಡೆಸುತ್ತಿದ್ದ ಯುಪಿಎ ಸರ್ಕಾರ ಬಡವರಿಗೆ ಕೂಲಿ ನೀಡಲು ಮನರೇಗಾ ಯೋಜನೆಯನ್ನ ಜಾರಿಗೆ ತಂದಿದ್ದು, ಆದರೆ ಈಗಿನ ಬಿಜೆಪಿ ಕೇಂದ್ರ ಸರ್ಕಾರ ನರೇಗಾ ಕಾಯ್ದೆಯನ್ನು ರದ್ದುಪಡಿಸಿ ವಿಬಿಜಿ ರಾಮ್ಜಿ ಯೋಜನೆಯನ್ನು ಜಾರಿಗೊಳಿಸಿ ಖಾಸಗೀಕರಣ ಮಾಡಲು ಹೊರಟಿದ್ದಾರೆ ಎಂದು ಶಾಸಕ ಕೆವೈ ನಂಜೇಗೌಡ ಹೇಳಿದರು.
ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ.
ಅದರ ಮೂಲಕ ನೀವು ಕುಳಿತ ಕಡೆಯಿಂದನೇ ಅವರಿಗೆ.
ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ಕೆಜಿಹಳ್ಳಿ ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಶಾಸಕ ಕೆವೈ ನಂಜೇಗೌಡ ಲೋಕಾರ್ಪಣೆಗೊಳಿಸಿ ಮಾತನಾಡಿ, ಗ್ರಾಮ ಪಂಚಾಯಿತಿಗಳಲ್ಲಿ ಹಿಂದಿನ ನರೇಗಾ ಯೋಜನೆಯಲ್ಲಿ ಆದಂತಹ ಅಭಿವೃದ್ಧಿ ಕಾಮಗಾರಿಗಳು ನೂತನ ಜಿ ರಾಮ್ಜಿ ಯೋಜನೆ ಅಡಿಯಲ್ಲಿ ಆಗುವುದಿಲ್ಲ. ಕೂಲಿ ಕಾರ್ಮಿಕರಿಗೆ ಜಾಬ್ ಕಾರ್ಡ್ ಮೂಲಕ ಬ್ಯಾಂಕ್ ಖಾತೆಯ ಜಮೆ ಆಗುತ್ತಿದ್ದ ಹಣವೂ ಸಹ ಅವರ ಖಾತೆಗೆ ಹೋಗುವುದಿಲ್ಲ. ಗುತ್ತಿಗೆದಾರರೇ ಕಾಮಗಾರಿಗಳನ್ನು ನಡೆಸುತ್ತಾರೆ. ಇದರಿಂದ ಗ್ರಾಮ ಪಂಚಾಯಿತಿಗಳಿಗೆ ಯಾವುದೇ ಪ್ರಯೋಜನವಾಗುವುದಿಲ್ಲ. ಹೊಸ ಕಾಯ್ದೆಯನ್ನು ರದ್ದುಪಡಿಸಿ ಇಂದಿನಂತೆ ಮನರೇಗಾವನ್ನು ಕಾರ್ಯರೂಪಕ್ಕೆ ತರಲು ಅಧಿವೇಶನದಲ್ಲಿ ಚರ್ಚಿಸಿ ಕೇಂದ್ರ ಸರ್ಕಾರಕ್ಕೆ ಎಲ್ಲ ಶಾಸಕರು ಪ್ರಸ್ತಾವನೆ ಸಲ್ಲಿಸಿ ರವಾನಿಸಲಾಗಿದೆ ಎಂದು ಶಾಸಕ ಕೆವೈ ನಂಜೇಗೌಡ ಹೇಳಿದರು.
ನಿನ್ ತೋಟದಲ್ಲಿ ಕೆಲಸ ಆಗ್ಬೇಕಾ? ಅವಾಗಲೇ ಚೆನ್ನಾಗಿ ಹೇಳಿದ್ರು ಅನಿಲ್ ಅವರು. ನರೇಗಾದಲ್ಲಿ ಇತ್ತಲ್ಲ, ಇನ್ಯಾರು ಕನಸಲ್ಲಿ ಇಟ್ಕೊಂಬೇಡ್ರಿ, ನಿನ್ ಚೇರ್ಮನ್ ಆಗೋರು ಇದೇ ಲಾಸ್ಟ್, ನಿನ್ನ ಅವಧಿಗೆ ಲಾಸ್ಟ್. ನಾಳೆಯಿಂದ ನರೇಗಾ ಇನ್ನು ಹೊಸದಾಗಿ ಕಮಿಟಿ ಬರ್ತಿರಲ್ಲ, ನಿಮ್ ಕತೆ ಮುಗ್ದೋಯ್ತು. ನರೇಗಾ ಏನ್ ಮಾಡವ್ರೆ, ಏನೋ ಜಿ ರಾಮ್ಜಿ ಏನೋ ಅಂತ ಹೆಸರಿಟ್ಬಿಟ್ಟು ಕಾಂಟ್ರಾಕ್ಟ್ ತಂದ್ಬಿಟ್ಟವ್ರಲ್ಲಿ. ಇವತ್ತು ಗ್ರಾಮ ಪಂಚಾಯತಿನಲ್ಲಿ ಎಷ್ಟು ಹಳ್ಳಿ ಇದೆ ನಿಮ್ ಪಂಚಾಯತಿಲಿ? ಇಪ್ಪತ್ತೆರಡು ಮೆಂಬರ್ ಇದ್ರಿ ನಮ್ಮ. ಯಾವ ಊರಲ್ಲಿ ಏನ್ ಕೆಲಸ ಬೇಕು ಅಂತ ನೀವೇ ತೀರ್ಮಾನ ತಗೊಂಡ್ರಿ. ಯಾರೋ ಗ್ರಾಮ ಪಂಚಾಯತಿ ಮೆಂಬರ್ಸು, ನಿಮ್ಮ ಚೇರ್ಮನ್, ನಿಮ್ಮ ಆಡಳಿತ. ಇವತ್ತು ನೀವು ತೀರ್ಮಾನ ತಗೊಳಂಗಿಲ್ಲ.
ಈ ಸಂದರ್ಭದಲ್ಲಿ ಎಂಎಲ್ಸಿ ಅನಿಲ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರುಗೇಶ್, ಉಪಾಧ್ಯಕ್ಷ ಮಮತಾ ಶಶಿಧರ್, ದರಖಾಸ್ತು ಸಮಿತಿ ಅಧ್ಯಕ್ಷ ಹನುಮಂತಪ್ಪ, ಮುಖಂಡ ಕ್ಷೇತ್ರನಹಳ್ಳಿ ವೆಂಕಟೇಶ್ ಗೌಡ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ರಮೇಶ್, ವಿನೋದ್ ಮತ್ತಿತರರು ಉಪಸ್ಥಿತರಿದ್ದರು. Keshav, E news TV, Malur. J D S ಪಕ್ಷದ ಕಾರ್ಯಚಟುವಟಿಕೆಗಳು, ಪಕ್ಷದ ಸಂಘಟನೆ ಹಾಗೂ ಕಾರ್ಯಕರ್ತರ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಲು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ನಿರ್ಮಿಸಿರುವ ಜೆಕೆ ಭವನ ಮೂರು ವರ್ಷ ಪೂರೈಸಿ ನಾಲ್ಕನೇ ವರ್ಷಕ್ಕೆ ಕಾಲಿಡುತ್ತಿರುವ ಹಿನ್ನೆಲೆಯಲ್ಲಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ದಂಪತಿಗಳಿಂದ ಲೋಕ ಕಲ್ಯಾಣಾರ್ಥಕ್ಕಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಜೆಡಿಎಸ್ ಪಕ್ಷದ ಕಾರ್ಯಚಟುವಟಿಕೆಗಳನ್ನು ನಡೆಸಲು ಪಕ್ಷದ ಸಂಘಟನೆ ಮತ್ತು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಲು ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಕಳೆದ ನಾಲ್ಕು ವರ್ಷಗಳ ಹಿಂದೆ ಚಿಂತಾಮಣಿ ನಗರ ಹೊರವಲಯದ ಕಡಪ ಬೆಂಗಳೂರು ಬೈಪಾಸ್ ರಸ್ತೆಯ ಮುನಗನಹಳ್ಳಿ ಬಳಿ ಜೆಕೆ ಭವನವನ್ನು ನೂತನವಾಗಿ ನಿರ್ಮಿಸಿದ್ದು, ಈ ಭವನ ನಿರ್ಮಾಣವಾಗಿ ಇದೀಗ ನಾಲ್ಕು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ದಂಪತಿಗಳಿಂದ ಲೋಕ ಕಲ್ಯಾಣಾರ್ಥಕ್ಕಾಗಿ ಜೆಕೆ ಭವನದಲ್ಲಿ ಕೈವಾರ ತಾತಯ್ಯನವರಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪೂಜಾ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ಕೈವಾರ ತಾತಯ್ಯನವರ ದರ್ಶನ ಪಡೆದು ಪುನೀತರಾದರು. ಈ ವೇಳೆ ಮುಖಂಡ ಜಿಎನ್ ವೇಣುಗೋಪಾಲ್, ಊಡಿ ವಿಜಿ ಸೇರಿದಂತೆ ಎಲ್ಲ ಜೆಡಿಎಸ್ ಬಿಜೆಪಿ ಮುಖಂಡರು, ಸಾರ್ವಜನಿಕರು ಮತ್ತಿತರರು ಪಾಲ್ಗೊಂಡಿದ್ದರು. B Devappa, E news TV, Chintamani.
ವಯಸ್ಸಾಗಿದ್ದ ಒಂಟಿ ಜೀವ ಸರ್ಕಾರಿ ಕೆಲಸದಿಂದ ನಿವೃತ್ತಿಯಾಗಿ ಕೈ ತುಂಬ ಆಸ್ತಿ ಇಟ್ಟುಕೊಂಡಿದ್ದ. ಮದುವೆಯಾಗದೇ ಇದ್ದ ಈತ ನಿವೃತ್ತಿಯಾದ ನಂತರ Chikkaballapur ಹೊರವಲಯದ ಜಿಲ್ಲಾಡಳಿತ ಭವನದ ಮುಂಭಾಗದ ಪೂಜನಹಳ್ಳಿ ಬಳಿ ಇರುವ ತೋಟದ ಮನೆಯಲ್ಲಿ ನೆಮ್ಮದಿಯಾಗಿ ವಾಸವಾಗಿದ್ದ. ನಿತ್ಯ ಓಡಾಡುತ್ತಿದ್ದ ರೈಲ್ವೆ ಹಳಿಯೇ ಇಂದು ಈತನನ್ನ ಯಮಲೋಕಕ್ಕೆ ಕರೆದೊಯ್ದಿದೆ. ಅದು ಏನಾಯ್ತು ಅಂತೀರಾ? ಈ ವರದಿ ನೋಡಿ. ನಿವೃತ್ತ ಸರ್ಕಾರಿ ಅಧಿಕಾರಿಯೊಬ್ಬ ತನ್ನ ನಿವೃತ್ತಿ ನಂತರ Chikkaballapur ಹೊರವಲಯದ ಜಿಲ್ಲಾಡಳಿತ ಭವನದ ಎದುರಿಗೆ ಇರುವ ತೋಟದ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸವಾಗಿದ್ದ. ಮದುವೆ ಇಲ್ಲದ ಕಾರಣ ಈತನಿಗೆ ಸ್ವಂತದವರು ಯಾರೂ ಇರಲಿಲ್ಲ. ಇದ್ದ ಅಣ್ಣ ತಮ್ಮಂದಿರು ಬೆಂಗಳೂರಿನಲ್ಲಿ ವಾಸವಿದ್ದರು. ಕಳೆದ ಕೆಲವು ವರ್ಷಗಳಿಂದ ಊಟ ತಿಂಡಿಗಾಗಿ ತೋಟದ ಮನೆಗೆ ಸಮೀಪವೇ ಇರುವ ರೈಲ್ವೆ ಹಳಿಗಳ ಮೇಲೆ ನಡೆದುಕೊಂಡು ಹೋಗಿ ಊಟ ಮಾಡಿಕೊಂಡು ವಾಪಸ್ಸಾಗುತ್ತಿದ್ದ ನರಸಿಂಹ ಭಟ್ಟಾಚಾರ್ಯ ಎಂದಿನಂತೆ ಇಂದು ಊಟಕ್ಕಾಗಿ ರೈಲ್ವೆ ಹಳಿಗಳ ಮೇಲೆ ನಡೆದುಕೊಂಡು ಸ್ವಲ್ಪ ದೂರದಲ್ಲೇ ಇರುವ ಹೋಟೆಲ್ಗೆ ತೆರಳುವಾಗ ಹಿಂಬದಿಯಿಂದ ಬಂದ ರೈಲು ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ಈತ ಪಕ್ಕಕ್ಕೆ ಎಸೆಯಲ್ಪಟ್ಟಿದ್ದು, ರೈಲ್ವೆ ಹಳಿಗೆ ಹಾಕಿರುವ ಕಲ್ಲುಗಳಿಗೆ ತಲೆ ಬಡಿದು ತೀವ್ರ ರಕ್ತಸ್ರಾವವಾಗಿ ನರಸಿಂಹ ಭಟ್ಟಾಚಾರ್ಯ ಸಾವನ್ನಪ್ಪಿದ್ದಾರೆ ಎನ್ನುತ್ತಾರೆ ಸ್ಥಳೀಯ ನಿವಾಸಿಗಳು.
ಇರೋದು ತೋಟಗಳಲ್ಲೇ ಮನೆ ಕಟ್ಕೊಂಡಿರೋದು. ನರಸಿಂಹ ಭಟ್ಟಾಚಾರ್ಯ ಅಂತ ಅವ್ರ ಹೆಸರು. ಆತನು ಬೆಂಗಳೂರಲ್ಲಿ ಡ್ಯೂಟಿ ಮಾಡ್ಕೊಂಡಿದ್ದ ಸುಮಾರು ವರ್ಷಗಳಿಂದ. ಆತನು ಏಜ್ ಆದಮೇಲೆ ರಿಟೈರ್ಡ್ ಆದಮೇಲೆ ಮನೆಗೆ ಬಂದು ಇಲ್ಲೇ ಇದ್ದಾರೆ, ತೋಟದ ಮನೆಯಲ್ಲಿದ್ದ. ಅವರ ಅಣ್ಣ ತ ಇವ್ರ ಅಣ್ಣಂದ್ರೆಲ್ಲನೂ ಬೆಂಗಳೂರಲ್ಲೇ ಇದ್ದಾರೆ. ಈತನೊಬ್ಬನೇ ಇಲ್ಲಿ Chikkaballapur ಕ್ಕೆ ಹೋಗಿ ಬರ್ಕೊಂಡು ಊಟ ತಿನ್ಕೊಂಡು ತಿನ್ಕೊಂಡು ಇಲ್ಲೇ ಇರ್ತಿದ್ದ. ಏನೋ ಆಕಸ್ಮಿಕವಾಗಿ ಏನೋ ರೈಲ್ವೆ ಟ್ರ್ಯಾಕ್ ದಾಟುವಾಗ ಏನೋ ರೈಲ್ಗೆ ಆಕಸ್ಮಿಕವಾಗಿ ಘಟನೆ ನಡೆದೋಗಿ ಡೆತ್ ಆಗಿದ್ದಾರೆ. ಇಲ್ಲೇ ರೈಲ್ವೆ ಟ್ರ್ಯಾಕ್ ಪಕ್ಕನೇ ಅವ್ರ ತೋಟ ಇರೋದು, ಆ ತೋಟದ ಮನೆಯಲ್ಲೇ ಇದ್ದಾರೆ. ಎಷ್ಟೊತ್ತಲ್ಲಿ ಆಗಿರ್ಬೋದು? ಇದು ಒಂದು ಗಂಟೆಯಲ್ಲಿ ಆಗಿರೋದು, ಯಾರು ನೋಡ್ಕೊಂಡಿಲ್ಲ. ಒಂದು ಗಂಟೆಲಿ ಒಂದು ಟ್ರೈನ್ ಹೋಯ್ತು, ಆ ಟ್ರೈನ್ ಆಗಿದೆ. ಆಮೇಲೆ ಹಿಂಗೆ ಯಾರೋ ಟ್ರೈನ್ ಟ್ರ್ಯಾಕ್ ದಾಟುವಾಗ ನೋಡ್ಬಿಟ್ಟು ಈಗ ನಮಗೆಲ್ಲ ತಿಳಿಸು ನಾವು.
ಇನ್ನು ಮೃತ ವ್ಯಕ್ತಿಯ ಅಣ್ಣ ತಮ್ಮಂದಿರು ಬೆಂಗಳೂರಿನಲ್ಲಿ ವಾಸವಾಗಿದ್ದು, ಆಗಾಗ ಬಂದು ಈತನ ಆರೋಗ್ಯ ವಿಚಾರಣೆ ಮಾಡುತ್ತಿದ್ದರು ಎನ್ನಲಾಗಿದೆ. K S Narayanaswamy, E news TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ್ ಮದ್ವೆಗೋ ಅಥ್ವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದ್ದೀರಾ? ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ರಾಷ್ಟ್ರಗೀತೆಗೂ ಮುನ್ನ ವಂದೇ ಮಾತರಂ ಹಾಡುವುದು ಕಡ್ಡಾಯಗೊಳಿಸಿದ ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ಡಿಕೆ ಶಿವಕುಮಾರ್ ಪ್ರತಿಕ್ರಿಯಿಸಿದ್ದಾರೆ. ಇಂದು ದೆಹಲಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ವಂದೇ ಮಾತರಂ ನೀಡಿ ಗೌರವಿಸಿದೆ. ಕಾಂಗ್ರೆಸ್ ಕೂಡ ವಂದೇ ಮಾತರಂ ಅನುಸರಿಸುತ್ತಿದೆ. ಕಾಂಗ್ರೆಸ್ ಈ ದೇಶಕ್ಕೆ ಎಲ್ಲವನ್ನ ನೀಡಿದೆ. ಕಾಂಗ್ರೆಸ್ ಈ ದೇಶಕ್ಕೆ ನೀಡಿದ್ದನ್ನೆಲ್ಲ ಅನುಸರಿಸುವುದನ್ನ ಬಿಟ್ಟು ಬಿಜೆಪಿಗೆ ಬೇರೆ ದಾರಿಯಿಲ್ಲ ಎಂದು ಹೇಳಿದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಮಾಯಕ ಹೆಣ್ಣು ಮಗಳನ್ನು ದಿಕ್ಕು ತಪ್ಪಿಸಿ ವೇಶ್ಯಾವಾಟಿಕೆ ಕೇಂದ್ರಕ್ಕೆ ಮಾರಾಟ ಮಾಡಿದ ಮೂವರು ಖತರ್ನಾಕ್ ಮಹಿಳೆಯರು ಏಳು ವರ್ಷ ಜೈಲು ಪಾಲು. ಚಿಮುಲ್ ಅಧ್ಯಕ್ಷ ಸ್ಥಾನ ಚುನಾವಣೆ ಹದಿನಾರಕ್ಕೆ ಫಿಕ್ಸ್. ಕಾಂಗ್ರೆಸ್ನಲ್ಲಿ ಹೆಚ್ಚಿದೆ ಪೈಪೋಟಿ, ಜಿಲ್ಲಾ ಉಸ್ತುವಾರಿ ಸಚಿವರ ನಡೆಯತ್ತ ಎಲ್ಲರ ಚಿತ್ತ. ಜೂಲಪಾಳ್ಯದಲ್ಲಿ ಪಶು ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಲೋಕಾರ್ಪಣೆಗೊಳಿಸಿದ ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಸೌಲಭ್ಯಗಳ ಸದ್ಬಳಕೆಗೆ ಕರೆ. ವ್ಯಕ್ತಿ ಪೂಜೆ ಬಿಡಿ, ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಸುಧಾಕರ್ ಬೆಂಬಲಿಗರಿಗೆ ಸಂದೀಪ್ ರೆಡ್ಡಿ ಟಾಂಗ್. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENews TV.